ಮಾಲೂರಲ್ಲಿ
ಶೀಲಮ್ಮ ಹಂಗೆ.
ಇಂದಿರಾ ಕ್ಯಾಂಟೀನ್ ಮಾಡಬೇಕು ಅಂತೇಳಿ ಪ್ರಯತ್ನಗಳಿಗೆ ಸಹಕಾರ ಸಿಕ್ಕದೆ ಇಂದಿರಾ ಕ್ಯಾಂಟೀನ್ ಮಾಡೋಕ್ಕಾಗದೆ ಉಳಿದೋಗಿತ್ತು.
ಕೆಲವು ಕಾಲ.
ಆದರೆ ಎರಡನೇ ಅವಧಿಗೆ ಶಾಸಕನಾದ ಮೇಲೆ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಕನಸು, ಮೊದಲು ಎಮ್ ಎಲ್ ಎ ಆಗಿದ್ದು, ಮೊದಲ ಅವಧಿಯಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಸಿದ್ದರಾಮಣ್ಣವರು ಯಾವುದೇ ಬಡವ ತಾಲೂಕು ಕೇಂದ್ರಕ್ಕೆ ಹೋದರೆ, ರಾಜಧಾನಿಗೆ ಬಂದರೆ, ಜಿಲ್ಲಾ ಲೆವೆಲ್ಗೆ ಹೋದರೆ, ಹಳ್ಳಿಯಿಂದ ಹೋದಂಥವರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಆಟೋ ರಿಕ್ಷಾಗಳು ಡ್ರೈವರ್ಗಳಾಗಿರ್ಬೋದು, ಯಾರಿಗೂ ಊಟಕ್ಕೆ ತೊಂದರೆ ಆಗಬಾರ್ದು ಅಂತ ಇಂದಿರಾ ಕ್ಯಾಂಟೀನ್ ಏನು ಓಪನ್ ಮಾಡಿದ್ರು. ಆ ಇಂದಿರಾ ಕ್ಯಾಂಟೀನು ಮಾಲೂರಲ್ಲಿ ಮಾಡೋಕ್ಕೆ ಅವಕಾಶ ಮಾಡಿಕೊಡದೆ ವಿರೋಧ ಪಕ್ಷದ ತೊಂದರೆ ಕೊಟ್ಟಿದ್ರು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ್ದರಿಂದ, ಆ ಸರ್ಕಾರದಲ್ಲಿ ನನ್ನ ತಾಲೂಕಿನ ಜನತೆಯ ಆಶೀರ್ವಾದದಿಂದ ಉಳ್ಕೊಂಡಿದ್ದರಿಂದ ಇವತ್ತು ಸಿದ್ದರಾಮಯ್ಯವ್ರ ಕನಸು ಏನಿತ್ತು ಅದು ಇವತ್ತು ನೆರವೇರ್ತಾ ಇದೆ. ಈಗಾಗಲೇ ಇಂದಿರಾ ಕ್ಯಾಂಟೀನ್ ಎಲ್ಲ ಬಿಲ್ಡಿಂಗ್ ಕಂಪ್ಲೀಟ್ ಆಗಿದೆ. ಆದಷ್ಟು ಬೇಗನೆ ಉದ್ಘಾಟನೆ ಆಗ್ತದೆ. ಅದರ ಇದರಲ್ಲಿ ಕುಡಿಯೋ ನೀರಿಗಾಗಿ ಒಂದು ಬೋರನ್ನು ಕೂಡ ಪ್ರಾವಿಷನ್ ಇತ್ತು. ಇವತ್ತು ಬೋರ್ ಕೂಡ ಡ್ರಿಲ್ ಮಾಡಿಸ್ತಾ ಇದ್ದೀವಿ. ದೇವರು ಒಳ್ಳೇದು ಮಾಡಿ ನೀರು ಬರ್ತದೆ. ಆದಷ್ಟು ಬೇಗನೆ ಬೋರು ಹಾಕಿ ನೀರು ಬಂದ ತಕ್ಷಣ ಪಂಪು ಮೋಟರ್ ಇಳಿಸಿ ಇಂದಿರಾ ಕ್ಯಾಂಟೀನ್ನ ಆದಷ್ಟು ಬೇಗನೆ ನನ್ನ ತಾಲೂಕಿನ ಜನತೆಗೆ ಕೊಡೋದ್ರಲ್ಲಿ ನಮ್ಮ ಪುರಸಭೆ ಆಡಳಿತ, ನನ್ನ ತಾಲೂಕಿನ ಆಡಳಿತ, ನಮ್ಮ ಕಾಂಗ್ರೆಸ್ ತುಂಬ ಆಸಕ್ತಿಯಿಂದ ಕೆಲಸ ಮಾಡ್ತಾ ಇದೆ. ನನ್ನ ಪ್ರಕಾರ ಒಂದು ಎರಡು ತಿಂಗಳ ಒಳಗಡೆ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಆಗ್ತದೆ.
ಉದ್ಘಾಟನೆ ಆಗ್ತದೆ.
Thank you.